ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ತಾವು ಗಮನಿಸ್ಬೋದು ಅಂಥೇಳಿ ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಈಗಾಗಲೇ ವರದಿ ಮಾಡಿರುವ ಹಾಗೆ Shri Sai international charitable trust ಇದು D D R C ಕೇಂದ್ರವನ್ನು ನಡೆಸ್ತಾ ಇದೆ. ಈ ಒಂದು ಟ್ರಸ್ಟ್ ಅಡಿಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಆ ಸಂಸ್ಥೆ ವತಿಯಿಂದ, ಟ್ರಸ್ಟ್ ವತಿಯಿಂದ ಹಲವಾರು ವಿಶೇಷ ಚೇತನರಿಗೆ ಸೌಲಭ್ಯಗಳು ಕೊಡೋದ್ರ ಮೂಲಕ, ಅನೇಕ ಆರೋಗ್ಯಕರ ಚಿಕಿತ್ಸೆ ಕೊಡೋದ್ರ ಮೂಲಕ ಮತ್ತು ವಿಶೇಷ ಚೇತನರಲ್ಲಿ ಚೈತನ್ಯ ತುಂಬುವಂಥ ಕೆಲಸ ಮಾಡ್ತಕ್ಕಂಥ ಸಂಸ್ಥೆ ಅಥವಾ ಒಂದು D D R C ಕೇಂದ್ರ ಅನ್ನೋದ್ರೆ ಅಂದರೆ ಅದು ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥ Shri Sai international charitable trust ಅಡಿಯಲ್ಲಿ ಬರ್ತಕ್ಕಂಥ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಅಂತಕ್ಕಂಥ ಮಾತು ನಾವು ಈ ಸಂದರ್ಭದಲ್ಲಿ ತಮಗೆಲ್ಲ ಹೇಳಬೇಕಾಗ್ತದೆ. ಯಾಕಂದರೆ ಸುಮಾರು ಕಾರ್ಯಕ್ರಮಗಳ ಬಗ್ಗೆ ವರದಿಯನ್ನು ನಮ್ಮ ಜೊತೆಗೆ ಹಂಚ್ಕೋತಾ ಇದ್ದಾರೆ. ಅವರು ದಿನ ಪ್ರತಿದಿನ ವಿಶೇಷ ಚೇತನರಿಗೆ ಏನಾದರೂ ಒಂದು ಸೌಲಭ್ಯ ಕೊಡೋದ್ರಾಗಲಿ ಅಥವಾ ಏನಾದರೂ ಒಂದು ಸ ಚಿಕಿತ್ಸೆಗಳನ್ನು ಕೊಡೋದ್ರ ಮೂಲಕ ವಿಶೇಷ ಚೇತನರಿಗೆ ಪ್ರತಿದಿನ ಸಂಸ್ಥೆ ವತಿಯಿಂದ ಸೇವೆ ಸಲ್ಲಿಸ್ತಕ್ಕಂಥ ಕೆಲಸದಲ್ಲಿ ಅವ್ರು ತೊಡಗಿರ್ತಾರೆ. ಅಂಥ ವರದಿ ನಾವು ಮಾಡಿರುವುದು ನಮಗೂ ಒಂಥರ ಖುಷಿ ತರ್ತಾ ಇದೆ. ಯಾಕಂದರೆ ಯಾವುದೇ ಒಂದು ಸಂಸ್ಥೆ ವಿಶೇಷ ಚೇತನರಿಗೆ ಉತ್ತಮ ಸೇವೆ ಸಲ್ಲಿಸ್ತಕ್ಕಂಥ ಕೆಲಸ ಮಾಡಿದ್ರೆ ನಮ್ಮ ಚಾನಲ್ ಆ ಒಂದು ಸಂಸ್ಥೆಯನ್ನು ಸ್ಮರಿಸುವುದು ಮತ್ತು ಗೌರವಿಸುವುದಕ್ಕೆ ಗೌರವಿಸತಕ್ಕಂಥ ಕೆಲಸ ನಮ್ಮ ಚಾನಲ್ದಾಗಿರ್ತದೆ. ಯಾಕಂದರೆ ನಮ್ಮ ವಿಶೇಷ ಚೇತನರಿಗೆ ಯಾವುದಾದ್ರೂ ಸೌಲಭ್ಯ ಕೊಡೋದಾಗಲಿ ಅಥವಾ ಚಿಕಿತ್ಸೆ ಕೊಡೋದಾಗಲಿ ಮಾಡ್ತಕ್ಕಂಥ ಸಂಸ್ಥೆಯಾಗಲಿ ವ್ಯಕ್ತಿಯಾಗಲಿ ಅವರಿಗೆ ನಾವೆಲ್ಲ ಐಡೆಂಟಿಫಿಕೇಷನ್ ಮಾಡಿ ಅಂದರೆ ಗುರುತಿಸಿ ನಮ್ಮ ಚಾನಲ್ ಪ್ರಸಾರ ಮಾಡಿ ನಾಲ್ಕು ಮಂದಿಗೆ ಅವರು ಮಾದರಿಯಾಗಿ ಆಗಲಿ ಅಂಥೇಳಿ ನಾವು ಈ ಒಂದು ಪ್ರಯತ್ನದಿಂದ ಈ ಒಂದು ವರದಿಗಳನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಈಗ ಮತ್ತೆ ಒಂದು ವರದಿ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ, ಅದನ್ನು ತಮಗೆ ಪ್ರಸಾರ ಪಡಿಸ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲ ಗಮನಿಸಿ. ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಹಾಗೂ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಚಿಕ್ಕಬಳ್ಳಾಪುರ ಅನುಷ್ಠಾನ Shri Sai international charitable trust Bengaluru. ಈ ಕೇಂದ್ರದ ವತಿಯಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ತಾಲೂಕಿನ ಬೀಚಗಾನಹಳ್ಳಿ ಪಂಚಾಯಿತಿ ಕಾರ್ಯಾಲಯದಲ್ಲಿ ಫಿಸಿಯೋಥೆರಪಿ ಮಾಡಲಾಯಿತು. ವಿಶೇಷ ಚೇತನ ಮಕ್ಕಳಾದ ವಾಣಿ, ಆದರ್ಶ, ಪವನ್, ಸಾರಾಜ, ಕೃತಿಕಾ, ಕೃಷ್ಣಪ್ಪ ಹಾಗೂ ಮುನಿರಾಜು ಹೀಗೆ ಹಲವಾರು ವಿಶೇಷ ಚೇತನ ಮಕ್ಕಳಿಗೆ ಫಿಸಿಯೋಥೆರಪಿ ಫಿಸಿಯೋಥೆರಪಿಸ್ಟ್ ಆದಂಥ ಡಾಕ್ಟರ್ ರಾಜೇಶ್ವರಿ ಅವರು ನ್ಯೂರೋ ರಿಹ್ಯಾಬ್ ಮತ್ತು ಆರ್ಥೋ ರಿಹ್ಯಾಬ್ ಚಿಕಿತ್ಸೆಯನ್ನು ನೀಡಿದರು. ನಂತರ ಫಿಸಿಯೋಥೆರಪಿಸ್ಟ್ ಡಾಕ್ಟರ್ ರಾಜೇಶ್ವರಿ ಅವರು ಫಿಸಿಯೋಥೆರಪಿ ಮಾಡಿರುವುದರಿಂದ ಇವರಿಗೆ ಚೇತರಿಕೆ ಕಂಡು ಬಂದಿದ್ದು ಫಾಲೋಅಪ್ ಆಗಿರುವಂತೆ ತಿಳಿಸಿದರು. ನಂತರ ವಾರಕ್ಕೆ ಎರಡು ದಿನಗಳ ಕೇಂದ್ರಕ್ಕೆ ಹಾಜರಾಗಿ ಚಿಕಿತ್ಸೆಯನ್ನು ಪಡೆಯುವಂತೆ ಫಲಾನುಭವಿಗೆ ಫಿಸಿಯೋಥೆರಪಿ ಡಾಕ್ಟರ್ ರಾಜೇಶ್ವರಿ ಅವರು ತಿಳಿಸಿದರು. ಈಗ ವರದಿಯಲ್ಲಿ ವಿಶೇಷ ಏನೂ ಇಲ್ಲ ಅನಿಸ್ಬೋದು, ಆದರೆ ಪ್ರತಿ ಕ್ಷಣ ಪ್ರತಿ ಒಂದು ವಿಶೇಷಚೇತನರಿಗೆ ಒಂದು ಚಿಕಿತ್ಸೆಯ ಸೌಲಭ್ಯ ಕೊಟ್ಟು ಅವರಿಗೆ ಒಂದು ಆರೋಗ್ಯಕರ ವಾತಾವರಣ ಸೃಷ್ಟಿ ಮಾಡಬೇಕು ಅಂತಕ್ಕಂಥ ಏನು ಪ್ರಯತ್ನ ಇದೆಯಲ್ಲ, ಆ ಪ್ರಯತ್ನಕ್ಕೆ ನಮ್ಮ ಚಾನಲ್ ಪ್ರಸಾರ ಮಾಡಿ ಒಂದು ಸಣ್ಣ ಪ್ರೋತ್ಸಾಹಿಸುವಂಥ ಕೆಲಸ ಆಗಬೇಕು ಅನ್ನೋ ಉದ್ದೇಶಕ್ಕೆ ನಾವು ಚಾನಲಲ್ಲಿ ಇದನ್ನು ಪ್ರಸಾರ ಮಾಡ್ತೀವಿ. ಬಂದ ಕಡೆ ವಿಶೇಷ ಚೇತನರಿಗೆ ಸೇವೆ ಮಾಡ್ತಕ್ಕಂಥ ಸಂಸ್ಥೆಗಳು ರಾಜ್ಯದಲ್ಲಿ ಹಲವಾರು ಇವೆ. ಆದರೆ ಆ ಹಲವಾರಲ್ಲಿ ವಿಶೇಷ ಇರೋದು ಬಹಳ ಅಪರೂಪ. ಯಾಕಂದರೆ ಸೇವೆ ಮಾಡ್ತಕ್ಕಂಥ ಸೇವಾ ಮನೋಭಾವದಂಥ ಸಂಸ್ಥೆಗಳು ಕಂಡು ಬರುವುದು ಬೆರಳೆಣಿಕೆಯಷ್ಟು. ಆದರೆ ಅದರಲ್ಲಿ ಬೇರೆ ಉದ್ದೇಶ ಇಟ್ಟುಕೊಂಡು ಬೇರೆ ಏನೇನೋ ಇಟ್ಟುಕೊಂಡು ಮಾಡ್ತಕ್ಕಂಥ ಸಂಸ್ಥೆಗಳು ಈ ಒಂದು ರಾಜ್ಯದಲ್ಲಿ ಇರ್ತಾವೆ. ಆದ್ರೆ ಅಂಥ ಸಂಸ್ಥೆಗಳನ್ನು ಆಗಾಗ ಅವು ಸರ್ಕಾರ ಆಗಲಿ, ಇಲಾಖೆ ಆಗಲಿ ಮತ್ತು ಜನಪ್ರತಿನಿಧಿಗಳಾಗಲಿ ಗಮನಿಸಿ ಅಂಥ ಸಂಸ್ಥೆಗಳ ಮೇಲೆ ಸೂಕ್ತ ನಿಗಾ ವಹಿಸ್ಬೇಕಂತಕ್ಕಂಥ ವಿಚಾರ ಇಟ್ಟುಕೊಂಡು ಈ ಒಂದು ವರದಿಯನ್ನು ಹಂಚ್ಕೊಂಡವರು ಗಣೇಶ್ ಆರ್, ನೋಡಲ್ ಅಧಿಕಾರಿ, D D R C Chikkaballapur ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
వచ్చినారు వచ్చినా ఏడా వాళ్ళు
పవన్ బంధువులు ఎవరైనా వచ్చినా గుర్తుపడతాడా?
అవునా?
వేరే వాళ్ళతో నిమిషాలు అంతే అక్క మాట్లాడుతూ ఇంట్లో వాళ్ళతో అయితే
మాట్లాడేది కాదు, గుర్తుపట్టాడు. ఇంట్లో వాళ్ళు మాత్రం గుర్తుపడతాడు అంతే.
వేరే వాళ్ళతో నేను మాట్లాడుతుంటే నిమిషాలు అంతే.
ఇంకొక బిడ్డ బాబునా పాపనా?
అదే.
పోయి
ఎంత బాబు
లేట్ అయ్యా తొమ్మిది గంటలకి. పొద్దున్న తొమ్మిది గంటల నుంచి సాయంకాలం ఐదు గంటల వరకు ಒಂದು బాక్స్
ఆ,
మేడం నార్మల్గా ఉంటుందని వాళ్ళే నార్మల్.
ఆ. ఇంతకుముందు ఎప్పుడైనా చేయించారా ఎక్సర్సైజ్లు?
చేపిస్తా అంటే మేడం, ఈ నెలలో ఒక ఎన్నింకా దినాలు చేపించలే. మాకు ఇబ్బంది చాలా ఉంది మేడం. వస్తారు చేపిస్తా అంటే.
ఎట్లదే అవును, చాలా అవుతాయి కదా ఇచ్చి.
సరేనా? అది ఎందుకు చేపిస్తున్నానంటే మీరు వర్క్ ఉన్న ఉంటుందని చెప్తున్నారు కదా, పని ఉంటుందని, దానికోసం చెప్తున్నాను.
వేటన ఇచ్చేది బిర్దిని ఇచ్చేది ఒకవేళ చాందాలు ఉన్నారు వచ్చింది, వాళ్ళకి ఎవడో ఇచ్చిండేది బాక్స్.
కాలు రెండు ఇట్లా తీసేసి బరువు కట్టేసేయాలి కొంచెం.
మొన్న వాటికి పెట్టింది.
కాళ్ళు పై.